Budget session ನಡೀತಾ ಇದೆ, ರಾಜ್ಯ ಸರ್ಕಾರದ ಬಜೆಟ್ ಸೆಷನ್ ನಡೀತಾ ಇದೆ. ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಏನು 16ನೇ ಬಾರಿಗೆ ಅವರು ರಾಜ್ಯದ ಬಜೆಟನ್ನು 25-26ನೇ ಸಾಲಿನ ಬಜೆಟನ್ನು ಏನು ಮಂಡನೆ ಮಾಡಿದ್ದಾರೆ. ಸುಮಾರು 4 ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ಅದು. ಈ ಬಜೆಟ್ನ ಮುಖ್ಯವಾದಂಥ ಅಂಶ ಅಂತ ಹೇಳಿದ್ರೆ, ಈ ಬಜೆಟ್ಟು ಇವತ್ತು ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿರುವಂಥದ್ದು ಒಂದು ಸಕಾರಾತ್ಮಕ ಅಂಶ ಬಿಟ್ಟರೆ, ಈ ಬಜೆಟ್ಟು ಇವತ್ತು ಕರ್ನಾಟಕ ರಾಜ್ಯದ ಸಂಕಷ್ಟವನ್ನು ನಿವಾರಣೆ ಮಾಡೋದಕ್ಕೆ, ಕೃಷಿಯೊಳಗಡೆ ಉಂಟಾಗಿರ್ತಕ್ಕಂಥ ಸಂಕಷ್ಟ ನಿವಾರಣೆ ಮಾಡೋದಕ್ಕಾಗಲಿ ಅಥವಾ ಇತರೆ ವಲಯಗಳಲ್ಲಿ ಉಂಟಾಗಿರ್ತಕ್ಕಂಥ ಸಂಕಷ್ಟವನ್ನು ನಿವಾರಣೆ ಮಾಡೋದಕ್ಕಾಗಲಿ ಇದು ಯಾವುದೇ ರೀತಿಯಲ್ಲಿ ಪೂರಕವಾಗಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ನಮಗೆ ಈ ಬಜೆಟನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅದೊಂದು ಪಾಸಿಟಿವ್ ಆದಂಥ ಅಂಶ ಇದೆ. ಅಂದರೆ ಈ ವರ್ಷವೂ ಕೂಡ ಅವರು 5 ಗ್ಯಾರಂಟಿ ಸ್ಕೀಮ್ಗಳನ್ನು ಜಾರಿ ಮಾಡ್ತಾರೆ ಅನ್ನೋದು. ಅದು ಬಿಟ್ಟರೆ ಉಳಿದಿದ್ದು ಸಂಕಷ್ಟಗಳ ನಿವಾರಣೆ ಮಾಡೋದಕ್ಕೆ ಯಾವುದೇ ಕಾರ್ಯಕ್ರಮಗಳಿಲ್ಲ. ಬದಲಿಗೆ ಇನ್ನಷ್ಟು ಸಂಕಷ್ಟಗಳ ಹೆಚ್ಚಾಗೋದಕ್ಕೆ ಬೇಕಾದಂಥ ಅಂಶಗಳೇ ಬಜೆಟಲ್ಲಿ ನಾವು ನೋಡ್ತಾ ಇದ್ದೀವಿ. ಸುಮಾರು 9,000 ಕೋಟಿ ರೂಪಾಯಿಗಳ ಒಂದು ಕೋತಾ ಬಜೆಟ್ ಇದೆ. 1 ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಾಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದೇನೇ ಭಾಳ ಸ್ಪಷ್ಟವಾಗಿ ಮುಂದೆ ಜನಗಳ ಮೇಲೆ ಇನ್ನಷ್ಟು ಹೊರೆ ಜನ ಹೊರಬೇಕಾಗ್ತದೆ ಅಂತಕ್ಕಂಥ ಅಂಶವನ್ನು ಇದು ತೋರ್ತಾ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬೇಕು. ಕರ್ನಾಟಕ ಸರ್ಕಾರ ಇವತ್ತು ಸಂಪನ್ಮೂಲಗಳನ್ನು ಒಳ್ಳೆ ರೀತಿಯಲ್ಲಿ ಕ್ರೋಢೀಕರಣ ಮಾಡೋದಕ್ಕೆ ಅವಕಾಶಗಳು ಸ್ವಲ್ಪ ಮಟ್ಟಿಗೆ ಇದ್ದಾವೆ. ಇರುವಂಥದ್ದನ್ನು ಅವರು ಬಳಸ್ಕೋಬೇಕಾಗಿತ್ತು ಅನ್ನೋದು ನಮ್ಮ ಸ್ಪಷ್ಟವಾದಂಥ ಅಭಿಪ್ರಾಯ. ಉದಾಹರಣೆಗೆ ಇತ್ತೀಚೆಗೆ ಜಿಂದಾಲ್ ಕಂಪ್ನಿಗೆ ಅವರು 3,665 ಎಕರೆ ಜಮೀನನ್ನು ಮಾರಾಟ ಮಾಡಿದ್ದಾರೆ. ಅದು ಕೇವಲ ಕೇವಲ 1,25,000 ರೂಪಾಯಿಗಳಿಗೆ ಒಂದು ಎಕರೆ ಅಂತ ಮಾರಾಟ ಮಾಡಿದ್ದಾರೆ. ಆದರೆ ಇವತ್ತು ಅಲ್ಲಿ ಮಾರುಕಟ್ಟೆಯ ಮೌಲ್ಯ ಅದು 6 ಕೋಟಿ 7 ಕೋಟಿ ರೂಪಾಯಿ ಇದೆ ಒಂದು ಎಕರೆಗೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು. ಸೊ ಆ ರೀತಿಯಲ್ಲಿ ಇವತ್ತು ಬಂಡವಾಳದಾರರಿಗೆ, ಕಂಪ್ನಿಗಳಿಗೆ ಈ ಜಮೀನುಗಳನ್ನು ಈ ರೀತಿಯಲ್ಲಿ ದಾನ ಕೊಡ್ತಕ್ಕಂಥ ಕೆಲಸವನ್ನು ನಿಲ್ಲಿಸಿದರೆ ಇವತ್ತು ಸರ್ಕಾರ ಸಾಲ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಜನಗಳ ಮೇಲೆ ಹೊರೆಯನ್ನು ಹೇರುವಂಥ ಅವಕಾಶಗಳು ಇರಲಿಲ್ಲ ಅಂತಕ್ಕಂಥ ಒಂದು ಅಂಶ. ಎರಡನೇದು, ಸಾಲ ಮಾಡ್ತಾ ಇರೋದು ಯಾಕೆ? ಸಾಲ ಮಾಡ್ತಾ ಇರೋದು ಕೂಡ ಅಗೇನ್ ಮತ್ತೆ ಬಂಡವಾಳದಾರರಿಗೆ ಏನು ಬಂಡವಾಳ ಹೂಡಿಕೆದಾರರ ಸಮಾವೇಶ ಮಾಡಿದ್ದಾರೆ, ಆ ಬಂಡವಾಳದಾರರ ಬಂಡವಾಳಕ್ಕೆ ಇವತ್ತು ಸಬ್ಸಿಡಿಯನ್ನು ಕೊಡೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಇವರು ಸಾಲ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದ ನೀತಿಗಳು ಇವತ್ತು ರಾಜ್ಯದಲ್ಲಿ ಅತ್ಯಂತ ಸಂಕಷ್ಟದಲ್ಲಿರ್ತಕ್ಕಂಥ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನಾವು ಈ ಭಾಗದಲ್ಲಿ ನೋಡ್ತಾ ಇದ್ದೀವಿ, ತೊಗರಿ ಬೆಳೆಗಾರರು ದೊಡ್ಡ ಪ್ರಮಾಣದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಕೊಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಯಾತಕ್ಕೂ ಸಾಲ್ತಾ ಇಲ್ಲ. ರಾಜ್ಯ ಸರ್ಕಾರದ ಪ್ರೋತ್ಸಾಹಧನನೂ ಕೂಡ ಯಾವ ರೀತಿಯಲ್ಲಿಯೂ ನೆರವಾಗ್ತಾ ಇಲ್ಲ. ಪ್ರತಿ ಕ್ವಿಂಟಲ್ ತೊಗರಿ ಬೆಳೆಯೋದಕ್ಕೆ ಸುಮಾರು 12,000ರಿಂದ 15,000 ರೂಪಾಯಿ ಇವತ್ತು ನಮ್ಮ ರೈತರು ಉತ್ಪಾದನೆ ವೆಚ್ಚ ಮಾಡ್ತಾರೆ. ಆದರೆ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಸೇರಿ ಕೊಡ್ತಾ ಇರೋದು ಕೇವಲ 8,000 ರೂಪಾಯಿ ಮಾತ್ರವೇ ಒಂದು ಕ್ವಿಂಟಲ್. ಸೊ ಹೀಗಾಗಿ ಹತ್ರ ಹತ್ರ 4,000ದಿಂದ ಹಿಡಿದು 7,000 ರೂಪಾಯಿವರೆಗೆ ಒಂದು ಕ್ವಿಂಟಲ್ ತೊಗರಿ ಬೆಳೆಗೆ ಉತ್ಪಾದನೆ ವೆಚ್ಚವೇ ನಷ್ಟ ಆಗ್ತಾ ಇದೆ. ಸೊ ಹೀಗಾಗಿ ಕಳೆದ 6-7 ವರ್ಷಗಳಿಂದ ಇದು ಮುಂದುವರೆದಿದೆ ನಷ್ಟ. ಈ ಕಾರಣದಿಂದ ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದು ತೊಗರಿದು ಮಾತ್ರ ಅಲ್ಲ, ಈಗ ಕಬ್ಬು ಬೆಳೆಗಾರರಿಗೆ ನಾವು ಕನಿಷ್ಠ ಒಂದು ಟನ್ನಿಗೆ 5,500 ರೂಪಾಯಿ ನಿಗದಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರನ ಕಿವಿ ಒಳಗಡೆ ಹಾಕ್ಕೊಳ್ತಾ ಇಲ್ಲ, ರಾಜ್ಯ ಸರ್ಕಾರಗಳು ಕ್ರಮ ವಹಿಸ್ತಾ ಇಲ್ಲ. ಹೀಗಾಗಿ ಕಬ್ಬು ಬೆಳೆಗಾರರು ಕೂಡ ಇವತ್ತು ನಷ್ಟದಲ್ಲಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಮೆಣಸಿನಕಾಯಿ ಬೆಳೆಗಾರರು, ಮೆಣಸಿನಕಾಯಿ ಬೆಳೆ ಕೂಡ ಇವತ್ತು ಕುಸಿದೋಗಿದೆ. ತುಂಬ ದರಗಳು ಕುಸಿದೋಗಿ ಇವತ್ತು ಸಂಕಷ್ಟಕ್ಕೆ ಬೀಳ್ತಕ್ಕಂಥ ಪರಿಸ್ಥಿತಿ ಇದೆ. ಸೊ ಹೀಗಾಗಿ ಕೃಷಿಯಲ್ಲಿ ಉಂಟಾಗಿರ್ತಕ್ಕಂಥ ಸಂಕಷ್ಟ ನಿವಾರಣೆಗೂ ಕೂಡ ಈ ಬಜೆಟ್ಟು ಯಾವ ರೀತಿಯಲ್ಲಿ ಕೂಡ ಸಹಕಾರಿ ಆಗಿಲ್ಲ ಅಂತಕ್ಕಂಥ ಅಂಶವನ್ನು ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಇದ್ರ ಜೊತೆಗೆ ಬಂಡವಾಳದಾರರಿಗೆ ಒಂದು ರೀತಿಯಲ್ಲಿ ರಿಯಾಯಿತಿಯನ್ನು ಈ ಬಜೆಟ್ ತೋರಿಸಿದೆ. ಬಂಡವಾಳದಾರರು ಅಥವಾ ಕೈಗಾರಿಕೆಯ ಉದ್ಯಮಿಗಳು ಅವರು ಇವತ್ತು ಈ ಕಾರ್ಮಿಕರಿಗೆ ಏನು ಕಾನೂನು ಪ್ರಕಾರ ಕೊಡಬೇಕಾದಂಥ ಸೌಲಭ್ಯಗಳನ್ನು ಕೊಡದೇ ಇದ್ದರೆ ಅಥವಾ ಸರ್ಕಾರಕ್ಕೆ ಕೊಡಬೇಕಾದಂಥ ತೆರಿಗೆ ಮುಂತಾದವುಗಳನ್ನು ಕೊಡಲಿಕ್ಕೆ ಇಲ್ಲದೇ ಇದ್ದರೆ ಅವರಿಗೆ ರಿಯಾಯಿತಿ ಕೊಡುವಂಥ ಒಂದು ಸೂಚನೆಯನ್ನು ಅದರಲ್ಲಿ ಹೇಳಲಾಗಿದೆ. ಸೊ ಆ ರೀತಿ ಕಾನೂನುಗಳು ಉಲ್ಲಂಘನೆ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಲಿಕ್ಕೆ ಅವಕಾಶಗಳಿದ್ದದ್ದನ್ನು ಇವತ್ತು ಕ್ರಿಮಿನಲ್ ಕೇಸ್ಗಳಿಂದ ಅವರನ್ನು ಮುಕ್ತಿ ಮಾಡಲಿಕ್ಕೆ ಬೇಕಾದಂಥ ರಿಯಾಯಿತಿ ಒದಗಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಸೊ ಇದು ಎಲ್ಲವೂ ಕೂಡ ಭಾಳ ಸ್ಪಷ್ಟವಾಗಿ ಏನು ತೋರ್ತಾ ಇದೆ. ಅದ್ರ ಜೊತೆಗೆ ಕನಿಷ್ಠ ಕೂಲಿ ಅಥವಾ ಕನಿಷ್ಠ ವೇತನ ಅಂತಕ್ಕಂಥದ್ರ ಬಗ್ಗೆ ಮೌನವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಒಂದು ಕಡೆಗೆ ಸಾಲಬಾಧಿತ ರೈತರನ್ನು ರಕ್ಷಣೆ ಮಾಡೋದಕ್ಕಾಗಲಿ ಅಥವಾ ಸಾಲಬಾಧಿತ ಸ್ತ್ರೀ ಶಕ್ತಿ ಸಂಘಗಳ ಮಹಿಳೆಯರನ್ನು ರಕ್ಷಣೆ ಮಾಡೋದು, ಯಾಕಂದರೆ ನಾವು ನೋಡಿದ್ದೀವಿ ಸುಮಾರು ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಹಾವಳಿಯಿಂದ ಅನೇಕ ಜನ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಊರು ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ, ಅಥವಾ ಲೈಂಗಿಕ ದೌರ್ಜನ್ಯಕ್ಕೆ ಇವತ್ತು ಮಹಿಳೆಯರು ತುತ್ತಾಗ್ತಾ ಇದ್ದಾರೆ. ಅವರನ್ನು ರಕ್ಷಣೆ ಮಾಡೋದಕ್ಕೆ ಕೂಡ ಯಾವ ಇದನ್ನು ಇಲ್ಲಿ ಇಲ್ಲದೆ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆ ರೀತಿಯ ಒಂದು ಈ ಸರ್ಕಾರದ ಬಜೆಟ್ ಏನಿದೆ ಇದು ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿಲ್ಲ. ಬದಲಿಗೆ ಇದರಲ್ಲಿ ನಾವು ನೋಡ್ತಾ ಇರೋದೇನಂತ ಹೇಳಿದ್ರೆ, ಬಂಡವಾಳದಾರರು ಅವರ ವೈಯಕ್ತಿಕ ಸಂಪಾದನೆಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಪೂರಕವಾಗಿ ಮತ್ತು ಅವರು ಕಾರ್ಮಿಕರನ್ನು ಇನ್ನೊಂದು ಕಡೆ ರೈತರನ್ನು ಸುಲಿಗೆ ಮಾಡಿ ಇವತ್ತು ಬದುಕೋದಕ್ಕೆ ಬೇಕಾದಂಥ ಪೂರಕವಾದಂಥ ರೀತಿಯಲ್ಲೇ ಕಾಣ್ತಾ ಇದೆಯೇ ಹೊರತಾಗಿ ಜನಗಳ ಅಭಿವೃದ್ಧಿಗೆ ಪೂರಕವಾದಂಥ ಬಜೆಟ್ ಆಗಿಲ್ಲ ಅನ್ನೋದು ಸ್ಪಷ್ಟ ಇದೆ. ಇದು ಒಂದು. ಎರಡನೇದು, ಕೇಂದ್ರ ಸರ್ಕಾರ ಕಳೆದ ಫೆಬ್ರವರಿಯಲ್ಲಿ ಏನು 50 ಲಕ್ಷ ಕೋಟಿ ರೂಪಾಯಿಗಳ ಒಂದು ಬಜೆಟನ್ನು ಮಾಡಿದೆ. ಅದು ಕೂಡ ಇವತ್ತು ದೇಶದ ಮೇಲೆ ಇನ್ನಷ್ಟು ದೊಡ್ಡ ಪ್ರಮಾಣದ ಸಾಲದ ಹೊರೆಯನ್ನು ಹೇರಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದು ಮಾತ್ರ ಅಲ್ಲ, ಕೃಷಿ ಸಂಕಷ್ಟವನ್ನು ಇನ್ನಷ್ಟು ಆಳಗೊಳಿಸುವಂಥ ಕೆಲಸಕ್ಕೆ ಅದು ಕೈ ಹಾಕಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈಗ ರಾಜ್ಯ ಸರ್ಕಾರ ಕೂಡ ಅವರು ಯಾವ ಒಂದು ಸಂಕಷ್ಟವನ್ನು ಹೇರ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದಕ್ಕೆ ಪೂರಕವಾಗಿ ಇವರು ಕೂಡ ಕೆಲಸ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅವರೇನು ಹೇಳ್ತಾ ಇದ್ದಾರೆ, ಮಾರಾಟ ನೀತಿ, ಕೃಷಿ ಉತ್ಪನ್ನಗಳ ಮಾರಾಟ ಒಂದು ಚೌಕಟ್ಟು ನೀತಿ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಜಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಯಾವುದನ್ನು ಈ ದೇಶದ ರೈತರು 554 ಸಂಘಟನೆಗಳನ್ನು ಕಟ್ಕೊಂಡು ಕಂಪನಿ ಕೃಷಿಗೆ ಪೂರಕವಾಗಿರ್ತಕ್ಕಂಥ ಕಾರ್ಪೊರೇಟ್ ಕೃಷಿಯನ್ನು ಹೇರುವಂಥ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕೋಬೇಕು ಅಂತೇಳಿ ಹೋರಾಟ ಮಾಡಿದರು, ಸಮರಶೀಲ ಹೋರಾಟ ಮಾಡಿದರು. 13 ತಿಂಗಳುಗಳ ಕಾಲ ಸುಮಾರು 5-6 ಲಕ್ಷ ಕುಟುಂಬಗಳು ಬೀದಿಗಿಳಿದು ದೆಹಲಿ ಸುತ್ತಮುತ್ತ ಹೋರಾಟ ಮಾಡಿದರ ಪರಿಣಾಮವಾಗಿ ಪ್ರಧಾನಮಂತ್ರಿಗಳು ನಾನು ವಾಪಸ್ ತಕ್ಕೋತೀನಿ, ನನ್ನ ತಪ್ಪಾಗಿದೆ ಅಂತೇಳಿ ಜಗತ್ತಿನ ಮುಂದೆ ಕೈ ಮುಗಿದು ವಾಪಸ್ ತಕ್ಕೊಂಡಿರುವಂಥದ್ದನ್ನು ಮತ್ತೆ ಈ ಹೆಸರಿನಲ್ಲಿ ಅವರು ಜಾರಿ ಮಾಡೋದಕ್ಕೆ ಹೊರಟಿದ್ದಾರೆ. ಎರಡನೇದು, ವಿದ್ಯುತ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮೂಲಕ ದೊಡ್ಡ ಪ್ರಮಾಣದಲ್ಲಿ ವಿದ್ಯುತ್ ರಂಗದ ಖಾಸಗೀಕರಣಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ.
ಸೊ ಈ ವಿಷಯಗಳ ಬಗ್ಗೆ ಕೂಡ ರಾಜ್ಯ ಸರ್ಕಾರನೂ ಬಜೆಟಲ್ಲಿ ಯಾವ ಸೂಚನೆಯನ್ನು ಕೊಟ್ಟಿಲ್ಲ, ಅದನ್ನು ಜಾರಿ ಮಾಡೋದಿಲ್ಲ ಅಂತ ಹೇಳುವಂಥ ಧೈರ್ಯವನ್ನು ತೋರಿಸಿಲ್ಲ. ಬದಲಿಗೆ ಮೌನವಾಗಿರೋದು ಏನು ತೋರಿಸ್ತಾ ಇದೆ ಅಂದರೆ ಅದಕ್ಕೆ ಪೂರಕವಾದಂಥ ಮಾತುಗಳನ್ನೇ ಅದು ತೋರಿಸ್ತಾ ಇದೆ ಅಂತಕ್ಕಂಥದ್ದು. ಕರ್ನಾಟಕದಲ್ಲಿಯೂ ಕೂಡ ಹಿಂದಿನ BJP ಸರ್ಕಾರ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ 2020 ಅಂಗೀಕಾರ ಮಾಡಿತ್ತು. ಜಾನುವಾರು ಹತ್ಯೆ ನಿಷೇಧ ತಿದ್ದುಪಡಿ ಕಾಯ್ದೆ 2020 ಅಂಗೀಕಾರ ಮಾಡಿತ್ತು. APMC ತಿದ್ದುಪಡಿ ಕಾಯ್ದೆ 2020 ಅಂಗೀಕಾರ ಮಾಡಿತ್ತು. ಈ ಎಲ್ಲ ತಿದ್ದುಪಡಿ ಕಾಯ್ದೆಗಳು ಪಕ್ಕ ಕಂಪನಿ ಕೃಷಿಗೆ, ಕಾರ್ಪೊರೇಟ್ ಕೃಷಿಗೆ ಪೂರಕವಾದಂಥವು, ಕರ್ನಾಟಕದ ಕೃಷಿಯನ್ನು ಸರ್ವನಾಶ ಮಾಡ್ತಕ್ಕಂಥವು. ಇವುಗಳ ಬಗ್ಗೆ ಕೂಡ ಸಿದ್ದರಾಮಯ್ಯನವರ ಬಜೆಟ್ಟು ಮೌನವಾಗಿರ್ತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ವಿದ್ಯುತ್ ತಿದ್ದುಪಡಿ ಕಾಯ್ದೆಯನ್ನು ನಾನು ಜಾರಿ ಮಾಡೋದಿಲ್ಲ ಅಂತ ಹೇಳೋದ್ರ ಬದಲಿಗೆ ಇವತ್ತು ಸ್ಮಾರ್ಟ್ ಮೀಟರ್ಗಳನ್ನು ಹಾಕ್ಕೋಬೇಕು, ಯಾರು ಹೊಸ ನೀವು ಪಂಪ್ ಸೆಟ್ಗಳನ್ನು ಅಳವಡಿಸ್ತಾ ಇದ್ದೀರಿ, ನೀವು ಸ್ಮಾರ್ಟ್ ಮೀಟರ್ಗಳನ್ನು ಹಾಕ್ಕೋಬೇಕು, ಒಂದೊಂದು ಮೀಟರ್ ಹಾಕ್ಕೊಳ್ಳೋಕ್ಕೆ ಕನೆಕ್ಷನ್ಗೆ ಲಕ್ಷಾಂತರ ರೂಪಾಯಿ ನೀವು ಖರ್ಚು ಮಾಡಬೇಕು ಅಂತೇಳಿ ಜನರ ಮೇಲೆ ಇವತ್ತು ಹೊಸ ರೀತಿಯ ದಾಳಿ ಆರಂಭ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ಇಬ್ಬರು ಕೂಡ ಪ್ರಧಾನಮಂತ್ರಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಯಾವ ರೀತಿಯಲ್ಲಿ ಮೌನ ವಹಿಸಿದ್ದಾರೆ ಅಂತ ಹೇಳಿದ್ರೆ, ಈ ಜಗತ್ತಿನ ಕಾರ್ಮಿಕ ವರ್ಗ ಸಮರಶೀಲ ಹೋರಾಟ ನಡೆಸಿ 200 ವರ್ಷಗಳ ಹಿಂದೆಯೇ ಮನುಷ್ಯನಿಗೆ ಕೇವಲ 8 ತಾಸು ಮಾತ್ರ ದುಡಿಮೆಯ ಅವಧಿ ಇರಬೇಕು, 8 ತಾಸು ಅವನು ಕುಟುಂಬದ ಜೊತೆಯಲ್ಲಿ ಕಳೆಯೋದಕ್ಕಿರಬೇಕು, 8 ತಾಸು ವಿಶ್ರಾಂತಿಗಿರಬೇಕು ಅಂತೇಳಿ 24 ತಾಸು ದಿನವನ್ನು ಅವರು ವಿಭಜನೆ ಮಾಡಿ ಹೋರಾಟ ಮಾಡಿ ಗೆದ್ದಿದ್ದಾರೆ. ಇಡೀ ಜಗತ್ತು ಇವತ್ತು 8 ತಾಸಿನ ದುಡಿಮೆಯನ್ನು ಒಪ್ಪಿದೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ 12 ತಾಸು ದುಡಿಮೆಗಳಿಗೆ ಇವತ್ತು ತಿದ್ದುಪಡಿ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದು ಸಾಲದು ಅಂತೇಳಿ ದೊಡ್ಡ ದೊಡ್ಡ ಕಂಪ್ನಿಗಳು, ಮಲ್ಟಿನ್ಯಾಷನಲ್ ಕಂಪ್ನಿಗಳು ಇವತ್ತು 14 ತಾಸು ದುಡಿಬೇಕು ಕಾರ್ಮಿಕರು ಅಂತೇಳಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಇವರು ಉಲ್ಲಂಘನೆಗಳನ್ನು ನಾವು ರಿಯಾಯಿತಿ ಕೊಡ್ತೀವಿ, ಕ್ರಿಮಿನಲ್ ಕೇಸ್ ಹಾಕೋದಿಲ್ಲ ಅಂತೇಳಿ ಅವರು ಸಪೋರ್ಟಾಗಿ ನಿಲ್ತಾ ಇರ್ತಕ್ಕಂಥದ್ದು ಏನು ತೋರಿಸ್ತಾ ಇದೆ ಅಂದರೆ, ಮುಂದಿನ ದಿನಗಳಲ್ಲಿ ತೀವ್ರತರವಾದಂಥ ಸಂಕಷ್ಟವನ್ನು ನಮ್ಮ ಕಾರ್ಮಿಕರು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಅಂಶವನ್ನು, ಪುಕ್ಕಟ್ಟೆಯಾಗಿ ದುಡಿಬೇಕಾಗ್ತದೆ, 6-7 ತಾಸು ಪುಕ್ಕಟ್ಟೆಯಾಗಿ ದುಡಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು. ಆ ರೀತಿಯಲ್ಲಿ 14 ತಾಸು ದುಡಿಬೇಕು, ಇನ್ನೂ ಹೆಚ್ಚು ದುಡಿಬೇಕು ಅಂತೇಳಿ ದೊಡ್ಡ ಬಂಡವಾಳದಾರರು ಇವತ್ತು ಕೇಳ್ತಾ ಇದ್ದರೆ, ದೊಡ್ಡ ಬಂಡವಾಳದಾರರ ಮಾತು ಸರಿಯಲ್ಲ ಅಂತ ಹೇಳೋದಕ್ಕೆ ಪ್ರಧಾನಮಂತ್ರಿನೂ ತಯಾರಿಲ್ಲ, ಮುಖ್ಯಮಂತ್ರಿನೂ ತಯಾರಿಲ್ಲ. ಸೊ ಈ ರೀತಿಯ ಒಂದು ಪರಿಸ್ಥಿತಿ ಈ ಬಜೆಟ್ಗಳ ಮೂಲಕ ಸಂಕಷ್ಟ ಇನ್ನಷ್ಟು ಮುಂದುವರಿತಾ ಇರುವಂಥ ಒಂದು ಸೂಚನೆಯನ್ನು ಎರಡೂ ಬಜೆಟ್ಗಳು ಕೊಟ್ಟಿದ್ದಾವೆ. ಇದನ್ನು ರಾಜ್ಯದ ಜನತೆ ತಿರಸ್ಕಾರ ಮಾಡಬೇಕು ಅಂತೇಳಿ CPIM ಪಕ್ಷ ಕರೆ ಕೊಡ್ತಾ ಇದೆ. ಇಮ್ಮಿಡಿಯೇಟ್ಲಿ ಈ ಬಜೆಟ್ಗಳನ್ನು ವಾಪಸ್ ತಕ್ಕೋಬೇಕು ಮತ್ತು ಜನರ ತಲಾ ಆದಾಯವನ್ನು ಹೆಚ್ಚು ಮಾಡೋದಕ್ಕೆ ಪೂರಕವಾಗಿ ಈ ಬಜೆಟ್ಗಳನ್ನು ರೂಪಿಸಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ದೇಶದ ರೈತರು ಕೇಳ್ತಾ ಇರತಕ್ಕಂಥ ಭಾಳ ಮುಖ್ಯವಾದಂಥ ಒಂದು ಹಕ್ಕೊತ್ತಾಯ ಏನು ಅಂತ ಹೇಳಿದ್ರೆ, ಕನಿಷ್ಠ ಬೆಂಬಲ ಬೆಲೆಯ ಖಾತ್ರಿ ಕಾಯ್ದೆಯನ್ನು ಜಾರಿ ಮಾಡಬೇಕು ಅಂತೇಳಿ ದೇಶದ ರೈತರು ಕೇಳ್ತಾ ಇದ್ದಾರೆ, ಕರ್ನಾಟಕದ ಜನ ಕೇಳ್ತಾ ಇದ್ದಾರೆ. ಒಂದು ಬಾರಿ ರೈತರು ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ದಾರೆ, ಕೂಲಿಕಾರರು, ಮಹಿಳೆಯರು ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಹಾಗೆಯೇ ವಿದ್ಯುತ್ ತಿದ್ದುಪಡಿ ಕಾಯ್ದೆಯನ್ನು ವಾಪಸ್ ತಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ, APMC ತಿದ್ದುಪಡಿ ಕಾಯ್ದೆ, ಹಾಗೆಯೇ ಜಾನುವಾರು ಹತ್ಯೆ ನಿಷೇಧ ತಿದ್ದುಪಡಿ ಕಾಯ್ದೆ, ಇವುಗಳನ್ನು ವಾಪಸ್ ತಕ್ಕೋಬೇಕು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗೆಯೇ 12 ತಾಸು ದುಡಿಮೆಯ ಅವಧಿಯ ಒಂದು ಏನು ಕಾಯ್ದೆ ಇದೆ, ಅದನ್ನು ಕೂಡ ವಾಪಸ್ ತಕ್ಕೋಬೇಕು ಅಂತ ಕೇಳ್ತಾ ಇದ್ದಾರೆ. ಮತ್ತು ಲೇಬರ್ ಕೋಡ್, 4 ಲೇಬರ್ ಕೋಡ್ಗಳನ್ನು ತರೋದ್ರ ಮೂಲಕ ಇವತ್ತು ಕಾರ್ಮಿಕರಿಗೆ ಸಿಕ್ಕಂಥ ಸೌಲಭ್ಯಗಳನ್ನು ಸಿಗಲಾರದಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ವಾಪಸ್ ತಕ್ಕೊಳ್ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇದೆಲ್ಲ ವಾಪಸ್ ತಕ್ಕೊಳ್ಬೇಕು. ಅಂದರೆ ಅಭಿವೃದ್ಧಿ ಸ್ನೇಹಿಯಾದಂಥ ರೀತಿಯಲ್ಲಿ ಕ್ರಮ ವಹಿಸಬೇಕು. ಇವಾಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬಂಡವಾಳದಾರರಿಗೆ 80% ಸಬ್ಸಿಡಿ ಕೊಡ್ತಾ ಇದ್ದೀರಿ. ಅದೇ ಅಮೌಂಟನ್ನು ಇಟ್ಕೊಂಡು ಸಾರ್ವಜನಿಕ ರಂಗದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ, ಸಾರ್ವಜನಿಕ ಉದ್ಯಮಗಳನ್ನು ಸ್ಥಾಪಿಸಿ ಅಂತೇಳಿ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಬಡವರ ಬಗರುಕುಂ ಸಾಗುವಳಿ, ಅರಣ್ಯ ಭೂಮಿ ಸಾಗುವಳಿಗೆ ಹಕ್ಕುಪತ್ರ ಈ ರೀತಿಯಲ್ಲಿ ಕೊಡೋದ್ರ ಮೂಲಕ ಮತ್ತು ಜನಗಳ ಮೇಲಿನ ಹೊರೆಯನ್ನು ಕಡಿಮೆ ಮಾಡೋದ್ರ ಮೂಲಕ ಮತ್ತು ಶ್ರೀಮಂತರಿಗೆ ಹೆಚ್ಚಿನ ತೆರಿಗೆಗಳನ್ನು ಹಾಕೋದ್ರ.
ವಿಸಲ್ ಆಗೋದು ಬೇಡ ಬಿಟ್ಟ.
ಇಲ್ಲೇ ಪಕ್ಕ ಹೇಳ್ರಿ.
ಹಾಂ, ಹಂಗೆ.
ಒಂದು ನಿಮಿಷ ಸರ್. ಚಾಲು ಬಿಡ್ರಿ.
ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಜಿಲ್ಲಾ ಸಮಿತಿಯ ಒಂದು ಪ್ರೆಸ್ ಮೀಟಿಂಗನ್ನು ಮಾಡಲಾಗಿದೆ. ಆ ಪ್ರೆಸ್ ಮೀಟಿಂಗ್ ಆಗಮಿಸಿದಂಥ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದಂಥ ಯು ಬಸವರಾಜ್ ಅವರಿಗೂ ಕೂಡ ಸ್ವಾಗತ ಬಯಸುತ್ತಾ, ಅದೇ ರೀತಿ ನಮ್ಮ ಜಿಲ್ಲೆಯ ಅಣ್ಣಾರ ಇಳಿಗೇರವರು ಅವರಿಗೂ ಕೂಡ ಸ್ವಾಗತ ಬಯಸುತ್ತಾ, ಮತ್ತು ನಮ್ಮ ಜಿಲ್ಲಾ ಸಮಿತಿಯ ಸದಸ್ಯರಾದಂಥ GB Suresh ಅವರು ಹಾಗೂ ರಮೇಶ್ ಮತ್ತು ಖಾಜೆ ಸಾಬ್ ಕೋಲಾರ್ ಅವರು, ಸುರೇಖ ರಜಪೂತ್ ಅವರು, ಅವರೆಲ್ಲರನ್ನ ಮತ್ತು ಅದೇ ರೀತಿಯಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಕೂಡ ಈ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಪ್ರೆಸ್ ಮೀಟಿಂಗನ್ನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇವೆ.